ಎಲ್ಲರಿಗೂ ನಮಸ್ಕಾರ. Dhruvathare YouTube channelಗೆ ಸ್ವಾಗತ. ಸ್ನೇಹಿತರೆ, ಡಾಕ್ಟರ್ ರಾಜ್ಕುಮಾರ್ ಕನ್ನಡಿಗರ ಎದೆ ಬಡಿತದ ಸದ್ದು, ಕನ್ನಡಿಗರ ಉಸಿರು, ಕನ್ನಡ ಕಲಾರಸಿಕರ ಹೃದಯ ಸಾಮ್ರಾಜ್ಯದ ಅಧಿಪತಿ. ರಾಜ್ಕುಮಾರ್ ಅಂದ್ರೆ ಬರೀ ಹೆಸರಲ್ಲ, ಅದೊಂದು ಶಕ್ತಿ. ಅದು ಕನ್ನಡದ ಪ್ರತಿಧ್ವನಿ. ಕನ್ನಡಿಗರಿಂದ ಕನ್ನಡಿಗರಿಗಾಗಿ, ಕನ್ನಡಕ್ಕಾಗಿ ಬಾಳಿ ಬದುಕಿದಂತಹ ಮೇರು ನಟ, ಹೆಮ್ಮೆಯ ಕನ್ನಡಿಗ ನಮ್ಮ ಅಣ್ಣವರು. ಸ್ನೇಹಿತರೆ, ಅಣ್ಣವರು ತಮ್ಮ ಜೀವಿತಾವಧಿಯ ಸುಮಾರು 55 ವರ್ಷಗಳನ್ನ ಕನ್ನಡ ತಾಯಿಯ ಕಲಾ ಸೇವೆಗೇನೆ ಮುಡಿಪಾಗಿಟ್ಟಂತಹವರು. ಹಾಗೂ ಕನ್ನಡದಲ್ಲಿ ಸುಮಾರು 205 ಸಿನಿಮಾಗಳನ್ನ ಮಾಡಿದಂಥವರು. ಹಾಗೂ ರೀಮೇಕ್ ಸಿನಿಮಾಗಳನ್ನ, ಪರಭಾಷೆಯಿಂದ ಕನ್ನಡಕ್ಕೆ ಅನುವಾದವಾಗ್ತಿದ್ದಂತಹ ಸಿನಿಮಾವನ್ನ ಇವರು ವಿರೋಧಿಸ್ತಾ ಇದ್ರು. ಆದ್ರೂ ಕೂಡ ಅಣ್ಣವರು 16 ಪರಭಾಷೆಯಿಂದ ರೀಮೇಕ್ ಆದಂತಹ ಸಿನಿಮಾಗಳಲ್ಲಿ ಅಭಿನಯಿಸಿದ್ರು ಅಂದ್ರೆ ನೀವು ನಂಬಲೇಬೇಕು. ಅಣ್ಣ ಅವರಿಗೆ ಗೊತ್ತಿಲ್ಲದಂತೆ ಕೆಲವು ಸಿನಿಮಾಗಳನ್ನ ತಂದು ಇಲ್ಲಿನ ನಿರ್ದೇಶಕರು ಸಿನಿಮಾ ಮಾಡಿದ್ರು ಅಣ್ಣವರಿಗಾಗಿ. ಅದು ಅಣ್ಣವರ ಅರಿವಿಗೆ ಬರದಂತೆ ಮಾಡಿದಂತಹ ಕೆಲವು ಸಿನಿಮಾಗಳು ಕೂಡ ಇದೆ ಅಂತ ಹೇಳಿದ್ದಾರೆ. ಅದರಲ್ಲೂ ಬಹಳ ಮುಖ್ಯವಾಗಿ ಭಾಗ್ಯವಂತರು ಸಿನಿಮಾ, ತಮಿಳಿನಲ್ಲಿ ದೀರ್ಘ ಸುಮಂಗಲಿ ಎನ್ನುವಂತಹ ಈ ಒಂದು ಸಿನಿಮಾ 1974ರಲ್ಲಿ ಬಿಡುಗಡೆ ಆಗುತ್ತೆ. ಅದೇ ಸಿನಿಮಾವನ್ನ 2 ವರ್ಷದ ನಂತರ 1977ರಲ್ಲಿ ಈ ಸಿನಿಮಾ ಕನ್ನಡದಲ್ಲಿ ಭಾಗ್ಯವಂತರು ಆಗಿ ರೀಮೇಕ್ ಆಗುತ್ತೆ. ಅತಿ ದೊಡ್ಡ ಬ್ಲಾಕ್ ಬಸ್ಟರ್ ಆದಂತಹ ಸಿನಿಮಾ ಭಾಗ್ಯವಂತರು. ಹೀಗೆ ರಾಜ್ಕುಮಾರ್ ಅವರು 16 ಸಿನಿಮಾಗಳನ್ನ ರೀಮೇಕ್ ಮಾಡಿದ್ದಾರೆ. ಅವು ಯಾವುವು ಅಂತ ಹೇಳಿ ನಾವು ಈ ವಿಡಿಯೋದಲ್ಲಿ ನೋಡೋಣ. ಮೊಟ್ಟ ಮೊದಲಿಗೆ ಅಣ್ಣವರು ರೀಮೇಕ್ ಸಿನಿಮಾದಲ್ಲಿ ಅಭಿನಯಿಸಿದ್ದು 1958ರಲ್ಲಿ. ತಮಿಳಿನ ಮಕ್ಕಳನ್ ಪೆಟ್ರೈ ಎನ್ನುವಂತಹ ಸಿನಿಮಾ 1957ರಲ್ಲಿ ತಮಿಳಿನಲ್ಲಿ ಬಿಡುಗಡೆ ಆಗುತ್ತೆ. ಇದೇ ಸಿನಿಮಾ ಕನ್ನಡಕ್ಕೆ 1958ರಲ್ಲಿ ಅಣ್ಣ ತಂಗಿಯಾಗಿ ಬರುತ್ತೆ. ಹಾಗೆ ಎರಡನೇ ಸಿನಿಮಾ ತೆಲುಗಿನಲ್ಲಿ ದಾಸಿ ಎನ್ನುವಂತಹ ಸಿನಿಮಾ 1957ರಲ್ಲಿ ರಿಲೀಸ್ ಆದಂತಹ ಸಿನಿಮಾ ಕನ್ನಡದಲ್ಲಿ 1963ರಲ್ಲಿ ಗೌರಿ ಸಿನಿಮಾ ಆಗಿ ಬರುತ್ತೆ. ಹಾಗೆ ಮೂರನೆಯ ಸಿನಿಮಾ ಮಲ್ಲಿ ಮದುವೆ, ತಮಿಳಿನಲ್ಲಿ ವೇಲೈಕಾರಿ ಸಿನಿಮಾ. ಇದು 1959ರಲ್ಲಿ ತೆರೆ ಕಂಡಂತಹ ತಮಿಳಿನ ಸಿನಿಮಾ 1964ರಲ್ಲಿ ಮಲ್ಲಿ ಮದುವೆ ಅಂತ ಹೇಳಿ ತೆರೆ ಕಾಣುತ್ತೆ. ಹಾಗೆ ನಾಲ್ಕನೆಯ ಸಿನಿಮಾ ತಮಿಳಿನ ಪಸಮಲಾರ್ ಎನ್ನುವಂತಹ ಸಿನಿಮಾ 1961ರಲ್ಲಿ ತೆರೆ ಕಂಡಂತಹ ಸಿನಿಮಾ ಕನ್ನಡದಲ್ಲಿ ವಾತ್ಸಲ್ಯ ಅಂತ ಹೇಳಿ 1965ರಲ್ಲಿ ತೆರೆ ಕಾಣುತ್ತೆ.
ಐದನೇ ಸಿನಿಮಾ ಮದುವೆ ಮಾಡಿ ನೋಡು. ಕನ್ನಡದಲ್ಲಿ 1965ರಲ್ಲಿ ತೆರೆಕಂಡಂತಹ ಈ ಸಿನಿಮಾ ತೆಲುಗಿನ ಪೆಳ್ಳಿ ಚೇಸಿ ಚೂಡಾನು ಎನ್ನುವಂತಹ ಸಿನಿಮಾ 1952ರಲ್ಲಿ ತೆರೆಕಂಡಂತಹ ಸಿನಿಮಾವನ್ನ ಸುಮಾರು 13 ವರ್ಷಗಳ ನಂತರ ಕನ್ನಡದಲ್ಲಿ ರೀಮೇಕ್ ಮಾಡಲಾಗುತ್ತೆ. ಹಾಗೂ ಆರನೆಯ ಸಿನಿಮಾ ಹಿಂದಿಯ ಬಡಾಬಾಯಿ ಸಿನಿಮಾ 1957ರಲ್ಲಿ ತೆರೆಕಂಡಂತಹ ಈ ಸಿನಿಮಾವನ್ನ ಕನ್ನಡದಲ್ಲಿ 1967ರಲ್ಲಿ ಮನಸ್ಸಿದ್ದರೆ ಮಾರ್ಗ ಟೈಟಲ್ನ ಮೂಲಕ ತೆರೆ ಕಾಣಿಸ್ತಾರೆ. ಹಾಗೆ ಏಳನೆಯ ಸಿನಿಮಾ ಮನಸ್ಸಾಕ್ಷಿ. ಹಿಂದಿಯ ಪಾಕೆಟ್ ಮಾರ್ ಎನ್ನುವಂತಹ ಈ ಸಿನಿಮಾ 1961ರಲ್ಲಿ ರಿಲೀಸ್ ಆಗುತ್ತೆ. ಕನ್ನಡಕ್ಕೆ 1968ರಲ್ಲಿ ಮನಸ್ಸಾಕ್ಷಿ ಎನ್ನುವಂತಹ ಟೈಟಲ್ ಮೂಲಕ ಬರುತ್ತೆ. ಹಾಗೆ ಒಂಬತ್ತನೇ ಸಿನಿಮಾ ಬೆಂಗಳೂರು ಮೇಲ್. ಮಲಯಾಳಂನ ಕೊಚ್ಚಿನ್ ಎಕ್ಸ್ಪ್ರೆಸ್ ಎನ್ನುವಂತಹ ಸಿನಿಮಾ 1967ರಲ್ಲಿ ಮಲಯಾಳಂನಲ್ಲಿ ತೆರೆಕಂಡಂತಹ ಈ ಸಿನಿಮಾವನ್ನ 1968ರಲ್ಲಿ ಬೆಂಗಳೂರು ಮೇಲ್ ಎನ್ನುವಂತಹ ಶೀರ್ಷಿಕೆ ಅಡಿಯಲ್ಲಿ ತೆರೆ ಮೇಲೆ ತರ್ತಾರೆ. ಹಾಗೆ 10ನೇ ಸಿನಿಮಾ ತಮಿಳು ಸಿನಿಮಾ ತಾಯಿ ತಿರಂದಲ್ ವರೈ ತಿರುಕಂ. ಈ ಒಂದು ಸಿನಿಮಾವನ್ನ 1958ರಲ್ಲಿ ತಮಿಳಿನಲ್ಲಿ ಬಂದಂತ ಸಿನಿಮಾ 1968ರಲ್ಲಿ ರೌಡಿ ರಂಗಣ್ಣ ಶೀರ್ಷಿಕೆ ಅಡಿಯಲ್ಲಿ ಕನ್ನಡಕ್ಕೆ ರೀಮೇಕ್ ಮಾಡಲಾಗುತ್ತೆ. ಹಾಗೆ 11ನೇ ಸಿನಿಮಾ ತಮಿಳಿನ ಚಿತ್ತಿ ಸಿನಿಮಾ 1966ರಲ್ಲಿ ತೆರೆಕಂಡಂತಹ ಈ ಸಿನಿಮಾವನ್ನ ಕನ್ನಡದಲ್ಲಿ 1969ರಲ್ಲಿ ಚಿಕ್ಕಮ್ಮ ಎನ್ನುವಂತಹ ಶೀರ್ಷಿಕೆ ಅಡಿಯಲ್ಲಿ ತೆರೆಗೆ ತರ್ತಾರೆ. 12ನೇ ಸಿನಿಮಾ ಜರುಗಿನ ಕತಾಲು, ತೆಲುಗು ಸಿನಿಮಾ 1969ರಲ್ಲಿ ರಿಲೀಸ್ ಆದಂತಹ ಈ ಸಿನಿಮಾವನ್ನ ಕನ್ನಡದಲ್ಲಿ 1970ರಲ್ಲಿ ನನ್ನ ತಮ್ಮ ಶೀರ್ಷಿಕೆ ಅಡಿಯಲ್ಲಿ ತೆರೆ ಮೇಲೆ ತರ್ತಾರೆ. ಹಾಗೆ 13ನೇ ಸಿನಿಮಾ ಬಾಳ ಸಿನಿಮಾ ಇದು. ಬೆಂಗಾಲಿನಲ್ಲಿ ಜೋಗ್ ಬಿಯೋಗ್ ಅನ್ನುವಂತಹ ಸಿನಿಮಾ 1953ರಲ್ಲಿ ಬಂದಂತಹ ಈ ಸಿನಿಮಾವನ್ನ ಕನ್ನಡದಲ್ಲಿ ಬಾಳಬಂಧನ ಎನ್ನುವಂತಹ ಶೀರ್ಷಿಕೆ ಅಡಿಯಲ್ಲಿ ತಗೊಂಡ್ ಬರ್ತಾರೆ 1971ರಲ್ಲಿ. ಹಾಗೆ ಬಹಳ ಮುಖ್ಯವಾದಂತಹ ಸಿನಿಮಾ ರಾಜ್ಕುಮಾರ್ ಅವರ ಒಂದು ಕೆರಿಯರ್ನಲ್ಲಿ ಇದು ಕೂಡ ಒಂದು ಮುಖ್ಯವಾದ ಸಿನಿಮಾ ಅಂತಾನೆ ಹೇಳ್ಬೋದು. ತಮಿಳಿನ ದೀರ್ಘ ಸುಮಂಗಲಿ 1974ರಲ್ಲಿ ತೆರೆಕಂಡಂತಹ ಈ ಸಿನಿಮಾವನ್ನ 1977ರಲ್ಲಿ ಭಾಗ್ಯವಂತರು ಶೀರ್ಷಿಕೆ ಅಡಿಯಲ್ಲಿ ಸಿನಿಮಾವನ್ನ ತರ್ತಾರೆ. ಅಣ್ಣವರ ಒಟ್ಟಿಗೆ ಇತ್ತೀಚೆಗೆ ನಮ್ಮನ್ನೆಲ್ಲ ಅಗಲಿದಂತಹ ದಿವಂಗತ ಸರೋಜಾ ದೇವಿರವರು ಕೂಡ ನಟಿಸಿರ್ತಾರೆ. ಅಮೋಘವಾದಂತಹ ಅಭಿನಯ ಇಬ್ಬರದು ಕೂಡ. ಆ ಹಾಡುಗಳನ್ನ ಇಂದಿಗೂ ಕೂಡ ಮರೆಯೋದಕ್ಕಾಗಲ್ಲ. ಮೂಲತಃ ತಮಿಳು ಸಿನಿಮಾವಾದ್ರೂ ಕೂಡ ಈ ಒಂದು ಕತೆ ಕನ್ನಡದ ಮತ್ತು ಕರ್ನಾಟಕದ ಒಂದು ನೇಟಿವಿಟಿಗೆ ತಕ್ಕಂತೆ ಈ ಒಂದು ಕಥೆಯನ್ನ ಮಾಡಲಾಗಿದೆ ಅಂತಾನೆ ಹೇಳ್ಬೋದು. ಬಹಳ ಅದ್ಭುತವಾದಂತಹ ಸಿನಿಮಾ ಭಾಗ್ಯವಂತರು. ಹಾಗೆ 14ನೇ ಸಿನಿಮಾ 1954ರಲ್ಲಿ ತೆಲುಗಿನಲ್ಲಿ ತೆರೆಕಂಡಂತಹ ಮಾ ಗೋಪಿ ಎನ್ನುವಂತಹ ಸಿನಿಮಾವನ್ನ 1981ರಲ್ಲಿ ಭಾಗ್ಯವಂತ ಶೀರ್ಷಿಕೆ ಅಡಿಯಲ್ಲಿ ಕನ್ನಡಕ್ಕೆ ತರ್ತಾರೆ. ಅದು ಈ ಒಂದು ಸಿನಿಮಾದಲ್ಲಿ ಮುಖ್ಯ ಭೂಮಿಕೆಯಲ್ಲಿ ಇದ್ದಂತಹವರು ಅಂದ್ರೆ ಮಾಸ್ಟರ್ ಪುನೀತ್ ರಾಜ್ಕುಮಾರ್ ಅವರು. ಆಗ ಅವರು ಮಾಸ್ಟರ್ ಲೋಹಿತ್ ಆಗಿದ್ರು. ತದನಂತರ ಅವರು ಪುನೀತ್ ಆದ್ರು. ನಮ್ಮೆಲ್ಲರನ್ನ ಅಗಲಿದಂತಹ ದಿವಂಗತ ಪುನೀತ್ ರಾಜ್ಕುಮಾರ್ ರವರು ಈ ಒಂದು ಸಿನಿಮಾದಲ್ಲಿ ಮುಖ್ಯ ಭೂಮಿಕೆಯಲ್ಲಿ ಅಭಿನಯಿಸಿದ್ರು. ರಾಜ್ಕುಮಾರ್ ಅವರು ಇದರಲ್ಲಿ ಒಂದು ಅತಿಥಿ ಪಾತ್ರವನ್ನ ಮಾಡಿದ್ರು. ಆದ್ರೂ ಆ ಸಿನಿಮಾ ದೊಡ್ಡ ಮಟ್ಟಿಗೆ ಹಿಟ್ಟಾದಂತಹ ಸಿನಿಮಾ. ಪುನೀತ್ ರವರ ಕೆರಿಯರ್ನಲ್ಲಿ ಈ ಸಿನಿಮಾ ಕೂಡ ಬಹಳ ಮುಖ್ಯವಾಗತ್ತೆ. ಈ ಸಿನಿಮಾ ಮೂಲತಃ ತೆಲುಗು ಮೂಲದ್ದು. 1981ರಲ್ಲಿ ಇದು ನಮ್ಮ ಬೆಳ್ಳಿ ತೆರೆಯ ಮೇಲೆ ಮಿಂಚುತ್ತೆ. ಹಾಗೆ ರಾಜ್ಕುಮಾರ್ ಅವರ 15ನೇ ರೀಮೇಕ್ ಸಿನಿಮಾ ಅಪೂರ್ವ ಸಂಗಮ. ಇದು ಹಿಂದಿಯ ಜಾನಿ ಮೇರಾ ನಾಮ್ 1970ರಲ್ಲಿ ತೆರೆಕಂಡಂತಹ ಸಿನಿಮಾ. ಈ ಸಿನಿಮಾವನ್ನ 1984ರಲ್ಲಿ ಕನ್ನಡದ ಬೆಳ್ಳಿತೆರೆ ಮೇಲೆ ತರಲಾಗುತ್ತೆ. ಈ ಒಂದು ಸಿನಿಮಾದ ವಿಶೇಷ ಅಂದ್ರೆ ಅಣ್ಣವರ ಜೊತೆಗೆ ಕರಾಟೆ ಕಿಂಗ್ ಆಗಿದ್ದಂತಹ ಶಂಕರ್ ನಾಗ್ರವರು ಕೂಡ ಅಭಿನಯಿಸಿದ್ದಾರೆ. ಹಾಗೂ ರಾಜ್ಕುಮಾರ್ ಅಭಿನಯದಂತಹ ಕೊನೆಯ 16ನೇ ರೀಮೇಕ್ ಸಿನಿಮಾ ಅಂದ್ರೆ ಅನ್ನಪೂರ್ಣ. ಈ ಒಂದು ಸಿನಿಮಾ ತಮಿಳಿನ ಅವಳ್ಯಾರ್ ಎನ್ನುವಂತಹ ಸಿನಿಮಾದ ರೀಮೇಕ್ ಆಗಿರುತ್ತೆ. 1959ರಲ್ಲಿ ತಮಿಳಿನಲ್ಲಿ ತೆರೆ ಕಂಡಂತಹ ಅನ್ನಪೂರ್ಣ ಕನ್ನಡದಲ್ಲಿ 1964ರಲ್ಲಿ ತೆರೆ ಕಾಣುತ್ತೆ. ಹಾಗೂ ರಾಜ್ಕುಮಾರ್ ಅವರ ಒಂದೇ ತೆಲುಗು ಸಿನಿಮಾ, ಅವರ ಅಭಿನಯದ ಒಂದು ತೆಲುಗು ಸಿನಿಮಾ. ಆ ಸಿನಿಮಾ ಬಹಳಷ್ಟು ಜನ ಹೇಳ್ತಾರೆ ಆ ಸಿನಿಮಾ ರಿಲೀಸ್ ಆಗಿಲ್ಲ ಅಂತ ಹೇಳಿ. ರಾಜ್ಕುಮಾರ್ ಅವರು ಕನ್ನಡಕ್ಕೆ ಮಾತ್ರ ಸೀಮಿತವಾಗಿದ್ದಂತಹವರು, ಕನ್ನಡದ ಆಸ್ತಿ, ಕನ್ನಡದ ನಿಘಂಟು ಅಂತಾನೆ ಹೇಳ್ಬೋದು. ಇವರು ಒಂದು ಡಾಕ್ಯುಮೆಂಟರಿನಲ್ಲೂ ಕೂಡ ಅಭಿನಯಿಸಿದ್ದಾರೆ. ಅದನ್ನ ಹೊರತುಪಡಿಸಿದ್ರೆ ಇಡೀ ಭಾರತೀಯ ಚಿತ್ರರಂಗದಲ್ಲಿ ಅತ್ಯಂತ ಕಡಿಮೆ ರೀಮೇಕ್ ಸಿನಿಮಾ ಮಾಡಿದಂತಹವರು ಅಂದ್ರೆ ಅದು ಅಣ್ಣವರು ಮಾತ್ರ. ಇವರ ಒಟ್ಟಾರೆ ಸಿನಿಮಾಗಳಲ್ಲಿ ಕೇವಲ 7% ಅಂದ್ರೆ 7% ಅಷ್ಟೇ ರೀಮೇಕ್ ಸಿನಿಮಾಗಳಿದೆ. ಉಳಿದೆಲ್ಲವೂ ಕೂಡ ಅಪ್ಪಟ ನಮ್ಮ ದೇಶೀಯ ಸಿನಿಮಾಗಳೇ, ನಮ್ಮ ಸ್ವಂತ ಕತೆಗಳೇ ಆಗಿವೆ. ಇಂದಿನ ನಾಯಕ ನಟರು, ನಾಯಕಿಯರು ಅಣ್ಣವರನ್ನ ನೋಡಿ ಕಲಿಯುವಂಥದ್ದು ಬಹಳ ಇದೆ. ಮಾಡಿರುವಂತಹ 10-15 ಸಿನಿಮಾಗಳಲ್ಲಿ ಭಾಗಶಃ ಅವರು 50ರಿಂದ 60% ಹೆಚ್ಚಾಗಿನೇ ಹೇಳ್ಬೋದು ಅವರು ರೀಮೇಕ್ ಸಿನಿಮಾಗಳಲ್ಲಿ ಮಾಡಿಬಿಟ್ಟಿರ್ತಾರೆ.
ಆದ್ರೆ ಅಣ್ಣವರು ತಮ್ಮ ಅರಿವಿಗೆ ಬರದೇ ಇರೋ ರೀತಿ ಈ ಕೆಲವೊಂದು ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಅದಾದ ನಂತರ ಅವ್ರಿಗೆ ಅದು ರೀಮೇಕ್ ಅಂತ ಹೇಳಿ ಗೊತ್ತಾದಾಗ ಅವರು ನಿಜಕ್ಕೂ ಕೂಡ ಬೇಸರ ಪಟ್ಕೊಂಡಿದ್ದು ಕೂಡ ಇದೆ. ಇಂತಹ ಅಣ್ಣವರ ಒಂದು ಅಭಿನಯ ಕೌಶಲ್ಯ ಆಗಿರ್ಬೋದು, ಬಹಳಷ್ಟು ಜನ ಮೆಚ್ಚುವಂಥದ್ದು. ನೀವು ಶೀರ್ಷಿಕೆನಲ್ಲಿ ನೋಡಿದ್ರ ಅಣ್ಣವರು ಕೂಡ ಈ ತಪ್ಪನ್ನ ಮಾಡಿದ್ರು ಅಂತ ಹೇಳಿ. ರೀಮೇಕು ಬಹುಶಃ ಅದು ತಪ್ಪು ಕೆಲವರಿಗೆ ಅನ್ನಿಸ್ಬಹುದು, ತಪ್ಪಲ್ಲ ಅಂತ ಕೂಡ ಕೆಲವರು ಅನ್ಕೊಳ್ಬಹುದು. ರೀಮೇಕ್ ಮಾಡೋದ್ರಿಂದ ನಮ್ಮ ಸ್ವಂತಿಕೆ ಅನ್ನೋದು ಹೋಗುತ್ತೆ. ಮುಂದಿನ ಪೀಳಿಗೆಗೆ ನಮ್ಮ ಸಿನಿಮಾ ರಂಗದಲ್ಲಿ ಮಾಡೋದಕ್ಕೆ ಅವರಿಗೆ ಒಂದು ಒಳ್ಳೆಯ ಕಥೆಯನ್ನ ಹುಡುಕೋದಕ್ಕೂ ಕೂಡ ಕಷ್ಟ ಆಗುತ್ತೆ. ಕಾದಂಬರಿ ಆಧಾರಿತ ಸಿನಿಮಾವನ್ನ ಕೊಡ್ತಿದ್ದಂತಹ ಕನ್ನಡ ಸಿನಿಮಾ ರಂಗ ಈಗ ರೀಮೇಕ್ನ ಮೊರೆ ಹೋಗ್ತಾ ಇದೆ ಅಂದ್ರೆ ಇದು ನಿಜಕ್ಕೂ ಕೂಡ ಬೇಸರದ ಸಂಗತಿ. ಮುಂದಿನ ದಿನಗಳಲ್ಲಾದ್ರೂ ರೀಮೇಕ್ ಅನ್ನುವಂತಹ ಭೂತ ಹೋಗಲಾಡಿಸ್ಬೇಕು. ಕನ್ನಡದಲ್ಲಿ ಹೊಸ ಹೊಸ ಚಿತ್ರಗಳನ್ನ, ಹೊಸ ಹೊಸ ಕತೆಗಳನ್ನ ಪರಿಚಯಿಸಬೇಕು. ಆಗ ಮಾತ್ರ ನಮ್ಮ ಕನ್ನಡ ಸಿನಿಮಾ ರಂಗ ಉಳ್ಕೊಳ್ಳುತ್ತೆ, ಬೆಳೆಯೋದಕ್ಕೆ ಸಾಧ್ಯ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಅಣ್ಣವರ ರೀಮೇಕ್ ಸಿನಿಮಾಗಳಲ್ಲಿ ನಿಮಗೆ ಯಾವುದು ಅತ್ಯಂತಹ ಪ್ರೀತಿ ಪಾತ್ರವಾದ ಸಿನಿಮಾ ಅಂತ ಹೇಳಿ ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.